ನಮಸ್ಕಾರ.
ನಮಸ್ಕಾರ ಸರ್.
ನಾನು ಕೆ ಜಿ ಮಂಜುನಾಥ್ ಅಂತ ಹವ್ಯಾಸಿ ಯಕ್ಷ ಬಡಗುತಿಟ್ಟಿನ ಯಕ್ಷಗಾನದಲ್ಲಿ ಸ್ವಲ್ಪ ಏನೋ ಮಾಡ್ತಾ ಇದ್ದೇನೆ. ನಾನು ಪ್ರಥಮ ಬಾರಿಗೆ ಸಿರಿಬಾಗಿಲ ನಿಮ್ಮ ಈ ಪ್ರತಿಷ್ಠಾನಕ್ಕೆ ಬಂದಾಗ ಒಂದು ವಿಸ್ಮಯ ನೋಡಿದಾಗ ಆಯಿತು. ನಿಮ್ಮನ್ನು ಭೇಟಿಯಾದದ್ದು, ಇಲ್ಲಿ ಬಂದಿದ್ದು ನಮ್ಮ ಇಡೀ ಸಾಕೇತ ಕಲಾವಿದರ ತಂಡಕ್ಕೆ ತುಂಬ ತುಂಬ ಸಂತೋಷ ಕೊಟ್ಟಿದೆ.
ಸ್ವಾಗತ ನಿಮಗೆಲ್ಲ.
ನೀವು ಮಾಡಿದ ಈ ಸಾಧನೆ, ಅದು ಈ ಸಣ್ಣ ಜನಸಂಖ್ಯೆ ಅತ್ಯಂತ ವಿರಳವಾಗಿರುವ ಇಲ್ಲಿ ಅನೇಕ ಪ್ರಶ್ನೆಗಳನ್ನು ನನ್ನಲ್ಲಿ ಹುಟ್ಟು ಹಾಕಿದೆ.
ದಯಮಾಡಿ ನಮ್ಮ ಎಲ್ಲ ಸಾಧ್ಯ ಆದ ವೀಕ್ಷಕರಿಗೆಲ್ಲ ಇದು ತಲುಪುವ ಹಾಗೆ ಈ ಥರದ್ದೊಂದು ಪ್ರತಿಷ್ಠಾನವನ್ನು ಹಿರಿಯರ ಗೌರವದಲ್ಲಿ ಮಾಡ್ತಾರೆ, ಅನೇಕ ಕಡೆಗಳಲ್ಲಿ ಮಾಡೋದನ್ನು ನಾವು ನೋಡ್ತೇವೆ. ಆದರೆ ನಿಮಗೆ ಹೀಗೆ ಮಾಡಬೇಕು ಅನ್ನುವ ಹಿನ್ನೆಲೆ ಏನು, ಅದು ಹೇಗೆ ಈ ಥರದ್ದೊಂದು ಕಲ್ಪನೆ ನಿಮ್ಮ ಮನಸ್ಸಿಗೆ ಬಂತು ಅನ್ನೋದನ್ನು ಆರಂಭದಿಂದಲೂ ವಿವರಿಸಿದರೆ ನಾಲ್ಕು ಜನಕ್ಕೆ ನಿಮ್ಮ ಸಾಧನೆಯ ಹಿನ್ನೆಲೆ ತಿಳಿತದೆ.
ನನ್ನ ತಂದೆಯವರು ಸಿರಿಬಾಗಿಲು ವೆಂಕಪ್ಪಯ್ಯ ಕಾಸರಗೋಡಿನ ಕವಿಗಳಾಗಿದ್ದರು.
ಹಾಂ ಹ್ಞೂ
ಕವಿಗಳು ಮತ್ತು ಸಂಶೋಧಕರೆಲ್ಲ ಆಗಿದ್ದರು.
ಹ್ಞೂ
ನಮ್ಮ ವಂಶವೇ ಹೆಚ್ಚು ನಮ್ಮ ಪರಂಪರಾಗತ ಬಂದ ಯಕ್ಷಗಾನ ಕಲೆ. ನನ್ನ ಅಜ್ಜ ಪುತ್ತಿಗೆ ರಾಮಕೃಷ್ಣ ಜೋಯಿಸರು, ಸೋದರಮ್ಮ ಪುತ್ತಿಗೆ ರಘುರಾಮ ಹೊಳ್ಳ, ತಂದೆಯ ಅಜ್ಜ ಬನ್ನೂರು ವೆಂಕಣ್ಣ ಅಂತ, ವೆಂಕಪ್ಪಯ್ಯ ಅಂತ, ಹೀಗೆ ನಮ್ಮ ಫ್ಯಾಮಿಲಿ ಯಕ್ಷಗಾನದ ಪರಂಪರಾಗತವಾಗಿ ಬಂದ ಕಲೆ.
ಹ್ಞೂ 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 ಹ್ಞೂ
ಅವರು ಯಕ್ಷ ತಂದೆಯವರು ಯಕ್ಷಗಾನ ಕಲಾವಿದರಲ್ಲ, ಅವರು ಲೇಖಕರಾಗಿದ್ದರು.
ಹ್ಞೂ
ಯಕ್ಷಗಾನದ ಬಗ್ಗೆ ತುಂಬ ಸಂಶೋಧನೆ ಮಾಡಿದರು.
ಹಾಂ
ಪಾರ್ಥಿಸುಬ್ಬನ ಕೃತಿಯನ್ನು ಸಂಗ್ರಹಿಸಿದ್ದವರು ಅರುವತ್ತು ಶೇಕಡ, ಮತ್ತು ಕುಕ್ಕಿಲದವರಿಗೆ ಅವರು ಹಸ್ತಾಂತರಿಸಿದವರು.
ಹ್ಞೂ ಹ್ಞೂ ಹ್ಞೂ
ಪಾರ್ಥಿಸುಬ್ಬನ ಸ್ಥಳ ವಿವಾದದಲ್ಲೂ ಪ್ರಧಾನ ಪಾತ್ರ ವಹಿಸಿದರು ಅವರು. ಹಾಗೆ ಅವರು ಎಳವೆಯಲ್ಲಿ ತಿರುಗಿದ್ರು ಸರ್ ನಲವತ್ತೊಂಬತ್ತು ವರ್ಷದಲ್ಲಿ, ನಾಲ್ಕು ದಶಕಗಳು ಕಳೆಯಿತು.
ಹ್ಞೂ ಹ್ಞೂ
ಅವರ ಬಗ್ಗೆ ನಮಗೆ ಬಾಲ್ಯದಲ್ಲಿ ಏನು ಗೊತ್ತಿರಲಿಲ್ಲ. ನಾನು ಯಕ್ಷಗಾನ ಕ್ಷೇತ್ರಕ್ಕೆ ಬಂದೆ.
ಹ್ಞೂ
ಈ ಮೇಳ ತಿರುಗಾಟದಲ್ಲಿ ಮೈಸೂರು ವಿಭಾಗಕ್ಕೆ ಹೋದಾಗ ಅಲ್ಲಿಯ ಹಿರಿಯ ವಿದ್ವಾಂಸರಾದ ಜಿ ಟಿ ನಾರಾಯಣರಾವ್ ಅವರು ಸಿರಿಬಾಗಿಲು ವೆಂಕಪ್ಪಯ್ಯನವರ ಮಗ ಅಂತ ಹೇಳಿ ನನ್ನನ್ನು ಕರೆದು ಹೇಳಿದರು, ನೀವು ಅವರ ಮಗನಾಗಿದ್ದು ಯಕ್ಷಗಾನದಲ್ಲಿ ಇಷ್ಟು ಕೆಲಸ ಮಾಡುವಾಗ ಏನಾದ್ರು ಮಾಡಬೇಕಿತ್ತು, ಗಡಿನಾಡು ಕಾಸರಗೋಡು ಈಗ ಮರೆತಿದೆ ಅವರನ್ನು ಅಂತ ಎಚ್ಚರಿಸಿದರು.
ಹ್ಞೂ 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 ಹಾಂ ಹ್ಞೂ
ಅದರ ಪರಿಣಾಮವಾಗಿ, ಅವರ ಎಚ್ಚರಿಕೆಯ ಪರಿಣಾಮವಾಗಿ ಸ್ಥಾಪನೆಯಾದ ಸಂಸ್ಥೆ ಇದು.
ಹ್ಞೂ
ಕಾಸರ ಕಾಸರಗೋಡಿನ ಬಗ್ಗೆ ನಿಮಗೆ ಗೊತ್ತಿರಬಹುದು.
ಹ್ಞೂ ಮಲಯಾಳಿ ತವರು.
ಕನ್ನಡ ಮತ್ತು ತೆಂಕುತಿಟ್ಟು ಯಕ್ಷಗಾನದ ತವರೂರು ಕುಂಬಳೆ ಸೀಮೆ, ಪಾರ್ಥಿಸುಬ್ಬನ ಜನ್ಮನಾಡು.
ಹ್ಞೂ
ಇಲ್ಲಿಗ ಕನ್ನಡ ಯಕ್ಷಗಾನ ಎಲ್ಲವೂ ಒಂದು ಇಪ್ಪತ್ತು ಪರ್ಸೆಂಟ್ನವರೆಗೆ ಮಾತ್ರ ತಲುಪಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಎಲ್ಲ ದೃಷ್ಟಿಕೋನ ಇರಿಸಿಕೊಂಡು ಮೈಸೂರಿಂದ ಬಂದವನೇ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಸಂಸ್ಥೆಯನ್ನು ಆರಂಭ ಮಾಡಿದೆವು.
ಹ್ಞೂ ಹ್ಞೂ
ಸಿರಿಬಾಗಿಲು ವೆಂಕಪ್ಪಯ್ಯ ಸಂಸ್ಮರಣಾ ಸಮಿತಿಯಿಂದ ಮಾಡಿ ಅವರ ಕೃತಿಗಳನ್ನು ಮರುಪ್ರಕಟಣೆಗೊಳಿಸಿ, ಅವರ ಕೃತಿಗಳು ಕೇರಳ ಸರ್ಕಾರದಿಂದ ಮಾನ್ಯತೆ ಪಡೆದು ಪಠ್ಯಗಳಾಗಿತ್ತು ಹೆಚ್ಚಿನ ಕೃತಿಗಳು.
ಹ್ಞೂ ಹ್ಞೂ ಹಾಂ ಹಾಂ
ಅವರ ಅಂಡರಲ್ಲಿ ಕೆಲವರು ಸಂಶೋಧನೆಗೆ ಬಂದು ಪಿ ಎಚ್ ಡಿ ಮಾಡಿದವರೆಲ್ಲ ಇದ್ದಾರೆ ಸ್ಥಳ ಪುರಾಣದ ಬಗ್ಗೆ.
ಹ್ಞೂ ಹ್ಞೂ
ಹಾಗೆ ಮುಂದುವರಿದು ನನ್ನ ಕಾರ್ಯಕ್ಷೇತ್ರ ಯಕ್ಷಗಾನ ಆದ ಕಾರಣ ಈ ಸಂಸ್ಥೆಯಿಂದ ಯಕ್ಷಗಾನ ಚಟುವಟಿಕೆ ಆರಂಭಿಸಿದೆವು.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಹದಿಮೂರರಲ್ಲಿ ಟ್ರಸ್ಟ್ ಆಕ್ಟ್ ಪ್ರಕಾರ ನೋಂದಾವಣೆ ಮಾಡಿ ಯಕ್ಷಗಾನದ ಇಂದಿನ ವಿದ್ಯಮಾನ ನಿಮಗೆಲ್ಲ ಗೊತ್ತಿರಬಹುದು, ಯಾವ ರೀತಿ ಬೆಳವಣಿಗೆ, ಪರಿವರ್ತನೆಗಳು ಬೆಳವಣಿಗೆಗಳಾಗಿದೆ ಅಂತ.
ಹ್ಞೂ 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 ಹ್ಞೂ
ಮೂಲ ಸ್ವರೂಪಕ್ಕೆ ಧಕ್ಕೆ ಬಾರದೆ ಯಾವ ರೀತಿ ಮಾಡಬಹುದು ಎಂಬ ಬಗ್ಗೆ ನಾವು ಅಧ್ಯಯನ ಮಾಡಿಕೊಂಡು ಆರಂಭದಿಂದಲೇ ಹದಿಮೂರರ ನಂತರ ತೊಡಗಿದವರು ತೆಂಕುತಿಟ್ಟು ಯಕ್ಷಗಾನ ಪೂರ್ವರಂಗ ಕುರಿತ ಅಭಿಯಾನ, ಮತ್ತು ಪ್ರಸಂಗ ಮಾಹಿತಿಗಾಗಿ ರಂಗ ಪ್ರಸಂಗ, ಮತ್ತು ಅರ್ಥಗಾರಿಕೆ ಬೇಕಾಗಿ ಅರ್ಥಾಂತರಂಗ, ಭಾಗವತಿಕೆಯ ನಿಜ ಸ್ವರೂಪ ಉಳಿಸುವ ದಿಶೆಯಲ್ಲಿ ಗೌರವಾನ್ವಿತ ಶ್ರೀಧರ್ ಡಿ ಎಸ್ ಅವರ ಮಾರ್ಗದರ್ಶನದಲ್ಲಿ ಯಕ್ಷ ಕಾವ್ಯಾಂತರಂಗ, ಈ ರೀತಿ ಹಲವು ಪ್ರಯೋಗಗಳು ಮುಂದೆ ಮುಂದೆ ಹೋಯಿತು.
ಹ್ಞೂ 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 ಹ್ಞೂ
ಅಷ್ಟಕ್ಕೆ ಸಾಲದು, ನಮಗೆ ಒಂದು ಪ್ರಧಾನ ಕೇಂದ್ರ ಬೇಕು, ಜಾಗ ಬೇಕು ಎಂಬ ಉದ್ದೇಶದಿಂದ ಬಾಳಿ ಪ್ರಯತ್ನ ಪಟ್ಟೆ ಎಲ್ಲಿ ಮಾಡ್ಬೋದು ಅಂತ ಹೇಳಿ. ಸರಿಯಾದ ಸೂಕ್ತ ಸ್ಥಳ ಸಿಗಲಿಲ್ಲ. ಪಿತ್ರಾರ್ಜಿತ ನನ್ನ ಆಸ್ತಿಯ ಇಪ್ಪತ್ತು ಸೆಂಟ್ಸನ್ನು ಟ್ರಸ್ಟಿಗೆ ಕೊಟ್ಟು, ದಾನಪತ್ರವಾಗಿ ಕೊಟ್ಟು ಈ ಸಾಂಸ್ಕೃತಿಕ ಭವನಕ್ಕೆ ತೊಡಗಿದೆವು. ಹೊರಡುವಾಗಲೇ ಕೋವಿಡ್ ಎಂಬ ಒಂದು ಮಹಾಮಾರಿ ಲೋಕಕ್ಕೆ ಎಲ್ಲ ಕೋವಿಡ್ ನಿರ್ಬಂಧ ಅದು ಇದೆಲ್ಲ ಬಂತು, ತೊಂದರೆ ಆಯಿತು. ಆ ಸಂದರ್ಭದಲ್ಲಿ ಕೋವಿಡ್ ಜಾಗೃತಿಗೆ ಒಂದು ಯಕ್ಷಗಾನ ಮಾಡಿದೆವು, ಯಕ್ಷ ಕೋವಿಡ್ ಯಕ್ಷ ಜಾಗೃತಿ ಅಂತ. ವಿಶ್ವ ಆರೋಗ್ಯ ಸಂಸ್ಥೆಯ ಮಹಾನಿರ್ದೇಶಕರಿಂದ ಕೂಡ ಅದಕ್ಕೆ ಮೆಚ್ಚುಗೆ ಬಂತು. ಕೋವಿಡ್ ಲಾಕ್ಡೌನ್ ಸಂದರ್ಭ ಕೂಡ ನಮಗೆ ಪೂರಕವಾಗಿ ಬಂತು. ಎರಡನೇ ಕೋವಿಡ್ ಲಾಕ್ಡೌನ್ನಲ್ಲಿ ಮರೆಯಲಾಗದ ಮಹಾನುಭಾವರು ಎಂಬ ಒಂದು ವಾಟ್ಸಪ್ ಬಳಗದಲ್ಲಿ ಒಂದು ಅಂಕಣವನ್ನು ಆರಂಭಿಸಿ ಅದು ಇನ್ನೂರ ಇಪ್ಪತ್ತೇಳು ದಾಟಿ ಅದನ್ನು ಈಗ ಪುಸ್ತಕ ರೂಪದಲ್ಲಿ ಪ್ರಕಟಣೆ ಮಾಡಿದ್ದೇವೆ.
ಗ್ರಂಥ
ಹಾಗೆ ಇಂಥ ಪರಿಸ್ಥಿತಿಯಲ್ಲಿ ಕೂಡ ಕೋವಿಡ್ ನಂತರ ಕರ್ನಾಟಕ ಸರ್ಕಾರದ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ನಮಗೆ ಐವತ್ತು ಲಕ್ಷ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿದರು. ಕೆಲಸ ಆರಂಭ ಆಯಿತು. ಮುಂದೆ ಮುಂದೆ ಬಂತು. ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಹತ್ತು ಲಕ್ಷ ಆರಂಭದಲ್ಲಿ ಕೊಟ್ಟರು. ಅಂತೂ ಒಂದು ಹಂತ ಕಾಮಗಾರಿ ಆದ ನಂತರ ಈ ತೆಂಕುತಿಟ್ಟು ಯಕ್ಷಗಾನದ ಮ್ಯೂಸಿಯಮ್ಮು, ಪುಸ್ತಕ ಸಂಗ್ರಹಗಳು, ಕೀರ್ತಿಶೇಷರುಗಳ ಭಾವಚಿತ್ರ ಇತ್ಯಾದಿಯನ್ನು ಇದರಲ್ಲಿ ಅಳವಡಿಸಿ ಶಾಶ್ವತವಾಗಿರಿಸಿ ಯಕ್ಷಗಾನದ ಅಧ್ಯಯನಕ್ಕೆ ಏನೆಲ್ಲ ಬೇಕು ಅದನ್ನು ಕೂಡ ತೊಡಗಿಸಿಕೊಂಡೆವು. ಕರ್ಗಲ್ಲು ವಿಶ್ವೇಶ್ವರ ಭಟ್ ಅವರಿಂದ ತೆಂಕುತಿಟ್ಟು ಯಕ್ಷ ಮಾರ್ಗದ ಕುರಿತು ದಾಖಲೀಕರಣ ಹಾಗೂ ಶಿಕ್ಷಕರಿಗೆ ಶಿಕ್ಷಣ ಇಂಥ ಹಲವು ಯೋಜನೆಗಳು ನಮ್ಮಿಂದ ಮುಂದುವರಿತಾ ಬರ್ತಾ ಉಂಟು. ಕೆಲವು ಪ್ರಯೋಗಗಳು ಈಗಾಗಲೇ ಆಗಿದೆ. ಮತ್ತು ಇಂದಿನ ವಿದ್ಯಮಾನಗಳನ್ನು ಮನಗಂಡು ಹಲವಾರು ಶಿಬಿರಗಳು, ಒಂದು ಪ್ರಧಾನವಾಗಿ ಯಕ್ಷಗಾನ ಪ್ರಸಂಗ ರಚನಾ ಕಮ್ಮಟ ಮಾಡಿದೆವು ಕಳೆದ ಸಲ ಡಾಕ್ಟರ್ ಕಬ್ಬಿನಲ್ಲಿ ವಸಂತ ಭಾರದ್ವಾಜ್ ಅವರ ನಿರ್ದೇಶನದಲ್ಲಿ. ಮತ್ತು ಭಾಗವತಿಕೆ ಶಿಬಿರ, ತೆಂಕುತಿಟ್ಟು ಯಕ್ಷಗಾನ ಹಿಮ್ಮೇಳ ಶಿಬಿರ ಇತ್ಯಾದಿ ಹಲವಾರು ಶಿಬಿರಗಳು ನಿರಂತರ ಇಲ್ಲಿ ಯಕ್ಷಗಾನ ತರಗತಿ, ಹಿಮ್ಮೇಳ ತರಗತಿ ಎಲ್ಲ ಆಗ್ತಾ ಉಂಟು. ಈ ರೀತಿಯಾಗಿ ಮುಂದೆ ಮುಂದೆ ಬರ್ತಾ ಉಂಟು ಈ ಕಾರ್ಯಕ್ಷೇತ್ರ.
ತೆಂಕು ಬಡಗು ಅನ್ನುವ ಭೇದ ಭಾವ ಇಲ್ಲದೆ ಪಾರ್ತಿ ಸುಬ್ಬನನ್ನ ಯಕ್ಷಗಾನದ ಪಿತಾಮಹ ಅಂತ ಕಾಲ ಕಾಲದಲ್ಲಿ ಒಪ್ಕೊಂಡು ಬಂದಿರುವ ಸತ್ಯ. ನಾವಿಲ್ಲಿ ಬರ್ತಿದ್ದ ಹಾಗೆ ಅವರ ಈ ಪುತ್ಥಳಿಯನ್ನು ನೋಡಿ ಸಂತೋಷ ಆಯಿತು. ನೀವು ಇದನ್ನೇನು ಒಂದು ಕೇಂದ್ರ ಅಂತ ಮಾಡಿಕೊಂಡು ಆರಂಭ ಮಾಡಿದ್ದೀರಿ ಇಷ್ಟೆಲ್ಲ ಕೆಲಸಗಳನ್ನು, ಇದನ್ನು ಮುಂದಿನ ತಲೆಮಾರಿಗೆ ದಾಟಿಸೋದಕ್ಕೆ ನಿಮ್ಮ ಪರಿಸರದಲ್ಲಿ ಹೊಸ ತಲೆಮಾರಿನ ಮಕ್ಕಳು ಸಿಗ್ತಾರಾ? ಸಮಸ್ಯೆ ಎದುರಾಗಿದೆಯಾ?
ನಮ್ಮ ಪ್ರಧಾನ ಉದ್ದೇಶವೂ ಅಷ್ಟೇ, ಯಕ್ಷಗಾನ ಸಂಸ್ಕೃತಿ ಕಲೆ ಉಳಿಸುವುದು, ಬೆಳೆಸುವುದು, ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವುದು.
ಹ್ಞೂ ಹ್ಞೂ
ಆ ದೃಷ್ಟಿಕೋನದಲ್ಲಿ ನಾವೀಗ ಆದಷ್ಟು ಯುವ ಪೀಳಿಗೆಗಳನ್ನು ಇದಕ್ಕೆ ಬಳಸಿಕೊಳ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರ ಸಹಕಾರ ಸಿಗ್ತಾ ಇದೆ.
ಹ್ಞೂ ಹಾಗೆ ನಿಮ್ಮ ರೆಗ್ಯುಲರ್ ತರಗತಿ ಅಂತ ಏನಾದರೂ ಇಲ್ಲಿ ನಡೆಸ್ತಾ ಇರ್ತೀರಿ?
ಹೌದು, ಯಕ್ಷಗಾನ ನಾಟ್ಯ ತರಗತಿ ನಡೀತದೆ, ಜೊತೆಯಲ್ಲಿ ಹಿಮ್ಮೇಳ ತರಗತಿ ಆಗ್ತಾ ಉಂಟು.
ಹಾಂ, ಎಲ್ಲ ಅಂಗೋಪಾಂಗಗಳನ್ನು ಒಳಗೊಂಡು ತರಗತಿಗಳನ್ನು ನಡೆಸ್ತಾ ಇದ್ದೀರಿ.
ಹೌದು,
ಇಲ್ಲಿರುವ ಈ ಪುತ್ಥಳಿಗಳನ್ನು ನಾವು ಗಮನಿಸ್ತಾ ಹೋದರೆ ಇದ್ರ ಬಗ್ಗೆ ವಿವರಣೆಗಳನ್ನು ನೀವೇ ಕೊಡ್ತಾ ಹೋಗೋದು ಒಳ್ಳೆಯದು. ಯಾಕಂದರೆ ಇವತ್ತಿನ ಕಾಲಮಾನದಲ್ಲಿ ಕಲಾವಿದರಿಗೆ ಹೆಚ್ಚು ಸ್ವಾತಂತ್ರ್ಯ ಇದೆ.
ಹೌದು,
ಹಾಗಾಗಿ ಇದನ್ನು ಒಂದು ಆಧಾರವಾಗಿಟ್ಟುಕೊಂಡು ಅದನ್ನು ಅವರು ನಿರ್ವಹಿಸ್ತಾ ಬಂದರೆ ಪ್ರಾಯಶಃ ಯಕ್ಷಗಾನ ಮ್ಯೂಸಿಯಂ ಆಗೇ ಇರಬೇಕು ಅಂತಲ್ಲ, ಬದಲಾವಣೆಗಳು ಬೇಕು. ಅದೊಂದು ಒಂದು ಸೂತ್ರದಲ್ಲಿ ಅಂತಹ ಬದಲಾವಣೆಗಳು ಬೇಕು. ಆದರೆ ಮೂಲಭೂತ ವಿಷಯಗಳಲ್ಲಿ ಬದಲಾವಣೆಗಳ ಅಗತ್ಯ ಇಲ್ಲ ಅನ್ನೋದು ಕೂಡ ನನ್ನ ಅಭಿಪ್ರಾಯ.
ಎಲ್ಲ
ಹಾಗೆ ನೀವು ಇದರ ವಿವರಣೆಗಳನ್ನು ಒಂದು ಸ್ವಲ್ಪ ಕೊಟ್ಟರೆ.
ತೆಂಕುತಿಟ್ಟು ಯಕ್ಷಗಾನದಲ್ಲಿ ಸಾಧಾರಣ ಎಂಬತ್ತರಿಂದ ಎಂಬತ್ತೈದರ ಆಸುಪಾಸಲ್ಲಿ ಯಕ್ಷಗಾನ ವೇಷಭೂಷಣಗಳಲ್ಲಿ ಬಣ್ಣಗಾರಿಕೆಯಲ್ಲಿ ಅಂದಾಜು ಈ ರೀತಿಯಲ್ಲಿತ್ತು.
ಹ್ಞೂ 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 ಹ್ಞೂ
ಇದರಲ್ಲೂ ಸಣ್ಣ ತಪ್ಪುಗಳಿವೆ. ಆ ತಪ್ಪುಗಳನ್ನು ಇದ್ದುಕೊಂಡೇ ನಮಗೆ ಸರಿ ಯಾವುದು ಎಂಬುದನ್ನು ಗಮನಿಸಲಿಕ್ಕೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ಬಣ್ಣಗಾರಿಕೆಯಲ್ಲೂ ಕೂಡ ಹಾಗೆ
ಹ್ಞೂ
ಇತ್ತೀಚೆಗೆ ತುಂಬ ಪರಿವರ್ತನೆಗಳಾಗಿದೆ.
ಆಗಿದೆ. ಒಳ್ಳೆಯ.
ಕೆಲವು ವೇಷಗಳು ಮರೆಯಾಗಿದೆ, ಪಾರಂಪರಿಕವಾದಂಥ ವೇಷಗಳು ಕೆಲವು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಷಣ್ಮುಖ ಸುಬ್ರಾಯ ಅದೆಲ್ಲ ಇದೆ ನೋಡಿ, ಅದೆಲ್ಲ ಈಗ ಯಕ್ಷಗಾನ ಕ್ಷೇತ್ರದಿಂದಲೇ ಮರೆಯಾಗಿದೆ, ಕೇವಲ ಕಮ್ಮಟಕ್ಕೆ ಮಾತ್ರ ಸೀಮಿತ ಆಗಿದೆ ಅಷ್ಟೇ.
ಹ್ಞೂ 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 ಆ ಆ ದೃಷ್ಟಿಯಿಂದ ಇದು ನಿಮಗೆ ಮುಂದಿನ ತಲೆಮಾರಿಗೆ ನೀವು ದಾಟಿಸಿಕೊಡುವ, ಮುಖ್ಯವಾಗಿ ನಾವು ಗಮನಿಸ್ತಾ ಇರೋದೇನು ಅಂದರೆ ಇಲ್ಲಿಯ ಮುಖವರ್ಣಿಕೆಯ ಬಣ್ಣ ಮತ್ತು ಅದಕ್ಕೆ ಸಂಬಂಧಪಟ್ಟ ವಸ್ತ್ರದ ಬಣ್ಣ ಎರಡಕ್ಕೂ ಒಂದು ಸಂಬಂಧ ನಮಗಿಲ್ಲಿ ಕಾಣುತ್ತೆ. ಈ ಹಸರಂಗಿ, ನೀಲಿಯ ಮುಖ, ಅದಕ್ಕೊಂದು ಹೊಂದಾಣಿಕೆ ಇದೆ.
ಹೌದು,
ಇಲ್ಲಿ ಹಸರಂಗಿಗೆ ಇದರ ಚರ್ಮದ ಮುಖ, ಅದಕ್ಕೂ ಹೊಂದಾಣಿಕೆ. ಹಾಗೆ ಇದನ್ನೆಲ್ಲ ನೀವು ಮಾಡ್ತಾ ಇರುವಾಗ ನಿಮಗೆ ಮಾರ್ಗದರ್ಶಕರಾಗಿ ಅನೇಕರು ಸಹ ಕೆಲಸ ಮಾಡಿದ್ದಾರೆ.
ಸಹಕಾರ ಮಾಡಿದ್ದಾರೆ. ನಮಗೆ ಪ್ರಧಾನವಾಗಿ ತೆಂಕುತಿಟ್ಟು ಯಕ್ಷಗಾನದ ಶಾಸ್ತ್ರೀಯ ನಾಟ್ಯ ಗುರುಗಳು ಕರ್ಗಲ್ಲು ವಿಶ್ವೇಶ್ವರ ಭಟ್ರು ಅವರು ಇದರ ಬಗ್ಗೆ ನಮಗೆ ತುಂಬ ಸಹಕಾರ ಕೊಟ್ಟರು ಆ ವಿಷಯದಲ್ಲಿ.
ಹ್ಞೂ ಹ್ಞೂ
ಮತ್ತು ಹತ್ತು ಹಲವರ ಅಭಿಪ್ರಾಯಗಳು, ಹಿರಿಯರಿಂದ ಅಭಿಪ್ರಾಯಗಳನ್ನು ಕೇಳಿಕೊಂಡು ಅವರ ಮಾರ್ಗದರ್ಶನದಂತೆ ಮುಂದೆ ಮುಂದೆ ಹೋಯಿತು.
ಹ್ಞೂ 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 ಈ ಥರದ ವೇಷಗಳನ್ನು ನಾವು ಗಮನಿಸ್ತಾ ಹೋಗ್ಬೋದಾ ಅಂತ.
ನಾವು ಈಗ ತೆಂಕುತಿಟ್ಟು ಯಕ್ಷಗಾನದ ಪೀಠಿಕೆ ವೇಷಗಳು, ಪೀಠಿಕೆ ವೇಷ ಸಾಧಾರಣ ಈ ಸ್ವರೂಪದಲ್ಲಿ.
ಹ್ಞೂ ಹ್ಞೂ ಕಿರೀಟದ ಕಿರೀಟದಲ್ಲಿಯೇ ವ್ಯತ್ಯಾಸಗಳಿದೆ, ಮುಖವರ್ಣಿಕೆಯಲ್ಲಿ ವ್ಯತ್ಯಾಸ,
ಹೌದು, ಕಿರೀಟದಲ್ಲಿ ವ್ಯತ್ಯಾಸ, ಮುಖವರ್ಣಿಕೆಯಲ್ಲಿ ಅದಕ್ಕೆ ಈ ದಗಲೆ ಅಂತ ಹೇಳ್ತಾರೆ, ಒಳಗಿನ ಅಂಗಿ ಎಲ್ಲ ಆ ರೀತಿ ಆ ಕಲರೇ ಆಗಬೇಕೆಂಬ.
ಅಂಗಿ.
ಇದೀಗ ಭೀಮ ಇತ್ಯಾದಿ
ಹಾಂ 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 ಸ್ವಲ್ಪ ರೌದ್ರ ಸ್ವಭಾವದ ಪಾತ್ರಗಳು,
ರೌದ್ರ ರೀತಿಯಲ್ಲಿ. ಧರ್ಮರಾಯ ಎಂಬ ಸಾತ್ವಿಕ ವೇಷ,
ಸಾತ್ವಿಕ ಪಾತ್ರಗಳ ಮುಖವರ್ಣಿಕೆ.
ಯಕ್ಷಗಾನದ ನಾಟಕೀಯ ವೇಷ. ಈಗ ಶನಿ ಇರ್ಬೋದು, ಈಗ ಶನಿ ಅಂತ ಇದನ್ನು ಹೇಳ್ಬೋದು.
ಹಾಂ ಹಾಂ
ಆದರೆ ಮುಖವರ್ಣಿಕೆ ಚೇಂಜ್ ಮಾಡಿದರೆ ಅದನ್ನು ರಾವಣನೂ ಆಗ್ತದೆ ನಾಟಕೀಯ.
ರಾವಣನ ಆಗ್ತದೆ.
ನಾಟಕೀಯತೆ ಎಂಬುದು ಇತ್ತೀಚೆಗೆ ಬಂದದ್ದು. ಅಂದರೆ ಕುಡಿಯ ವಿಠಲಶಾಸ್ತ್ರಿಗಳ ನಂತರ ತೆಂಕುತಿಟ್ಟು ಯಕ್ಷಗಾನದಲ್ಲಿ ನಾಟಕೀಯತೆ ಬಂತು.
ಇತ್ತೀಚೆಗೆ. ಹ್ಞೂ ಹಾಂ ಹಾಂ ಹಾಂ
ಅದಕ್ಕೊಂದು ರೂಪವನ್ನು ಅವರು ಕಲ್ಪಿಸಿದರು.
ರೂಪವನ್ನು ಕಲ್ಪಿಸಿದರು.
ದೊಡ್ಡ ಪಕಡಿಯಿಂದ ಹೇಳ್ತೇವೆ ಇದನ್ನು.
ಹಾಂ ಹ್ಞೂ ಹ್ಞೂ
ಇದಕ್ಕೆ ಶಲ್ಯ, ಕರ್ಣ ಪರ್ವದ ಶಲ್ಯ ಇಂಥ ವೇಷಗಳಿಗೆ ಮಾತ್ರ ಅದು ಸೀಮಿತ.
ವೇಷಗಳಿಗೆ.
ಪರಂಪರೆಯ ಹನುಮಂತನ ಪಾತ್ರ ತೆಂಕುತಿಟ್ಟಲ್ಲಿ.
ಹ್ಞೂ ಹ್ಞೂ
ಸುಳಿಗಳು ಪ್ರಧಾನ ಮುಖದಲ್ಲಿ.
ಸುಳಿ ಸುಳಿಗಳು ಪ್ರಧಾನ.
ಸಾಧಾರಣ ಎದುರು ವೇಷಗಳು, ಉದಾಹರಣೆ ನಮಗೆ ಶಿಶುಪಾಲ, ಕೌಂಡ್ಲಿಕ ಇತ್ಯಾದಿ ಆ ಟೈಪಲ್ಲಿ ಬರುವಂಥ ವೇಷಗಳು.
ಹಾಂ ಹಾಂ ಪ್ರತಿನಾಯಕ ಪಾತ್ರಗಳು,
ಹೌದು. ಹೆಣ್ಣು ಬಣ್ಣ,
ಹೆಣ್ಣು ಬಣ್ಣ, ರಾಕ್ಷಸ ವೇಷಗಳು, ರಾಜ.
ರಾಕ್ಷಸಲ್ಲಿ ರಾಜಬಣ್ಣ ಅಂತ ಹೇಳಿದ್ರೆ ಬಣ್ಣದಲ್ಲಿ ತುಂಬ ಉಂಟು.
ಹಾಂ
ರಾಜಬಣ್ಣ, ಕುರುಡು ಬಣ್ಣ, ಕಾಟು ಬಣ್ಣ. ಆಗಲಿ ಕುರು ಕಾಟು ಬಣ್ಣ ಅಲ್ಲಿದೆ ನೋಡಿ ಮೇಲೆ. ಅದರ ಮುಖವರ್ಣಿಕೆ ಅಷ್ಟೇ, ಉಳಿದ ವೇಷ ಎಲ್ಲ ಇಷ್ಟು ಇದರ ರೀತಿಯಲ್ಲಿ.
ಹಾಂ ಹಾಂ
ಮತ್ತು ಕುರುಡು ಬಣ್ಣವೂ ಇಲ್ಲಿದೆ,
ಇದು ರಾಜಬಣ್ಣ.
ರಾಜಬಣ್ಣ. ಕಿರಾತ ವೇಷ ಪ್ರಧಾನವಾಗಿ ತೆಂಕುತಿಟ್ಟಲ್ಲಿ ಇದೊಂದು.
ಹ್ಞೂ ಹ್ಞೂ ಕಟ್ಟೋದು.
ಅದಕ್ಕೆ ಮಾವಿನ ಸೊಪ್ಪನ್ನು ಕಟ್ಟುವಂಥದ್ದು. ಮತ್ತು ಹುಬ್ಬುಗಳು, ಅಂದರೆ ಈ ಹುಬ್ಬು ಉಂಟಲ್ಲ, ಪ್ರಧಾನವಾಗಿ ಎಲ್ಲ ಹೆಚ್ಚಿನ ವೇಷಗಳೆಲ್ಲ ಆ ಹುಬ್ಬುಗಳೇ ಬರಬೇಕಾದ್ದು ತೆಂಕುತಿಟ್ಟಲ್ಲಿ.
ಹಾಂ, ವಾರೆ. ಹ್ಞೂ ಹ್ಞೂ ಹಾಂ ಹಾಂ ನಾಮ ಕಿರಾತನಿಗೆ ಓರೆ.
ಹೌದು ಹೌದು, ಸ್ವಲ್ಪ ಪಟ್ಟ ಇದು. ದತ್ತಾತ್ರೇಯನ ವೇಷ, ಇದು ಒಂದು ಪ್ರಸಂಗದಲ್ಲಿ ಏನೋ ಸಿಗುವಂಥದ್ದು ಮಾತ್ರ
ಹಾಂ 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 ಹಾಂ
ತೆಂಕುತಿಟ್ಟಲ್ಲಿ. ಅದು ಈಗ ಮರೆಯಾಗಿದೆ, ಯಾರಿಗೂ ನೆನಪು ಇರುವುದಿಲ್ಲ. ಇಲ್ಲ ಮಾಮೂಲಿ ಇರ್ತದೆ ಮಹಿಷಾಸುರ.
ಇದು ಇದು ಎರಡು ಕಿರೀಟಗಳು ಆ ಕಡೆ ಈ ಕಡೆ ಇರೋದು ತಲೆ ಎಂಬುದಕ್ಕೆ ಸಂಕೇತ.
ತಲೆ ಎಂಬುದಕ್ಕೆ ಸಂಕೇತ. ಮತ್ತೆ ರೇಖೆಗಳು ಸಾತ್ವಿಕ.
ಹ್ಞೂ ಹ್ಞೂ ಮಹಿಷಾಸುರನ.
ರಾಮ ಲಕ್ಷ್ಮಣ ಪರಂಪರೆಯ ವೇಷ ಈ ರೀತಿಯಲ್ಲಿ ತೆಂಕುತಿಟ್ಟಲ್ಲಿ.
ಹಾಂ ಹಾಂ ಈ ಕಾಡಿಗೆ ಹೋದಾಗಲೂ ಇದೇ ರೀತಿಯ.
ಕಾಡಿಗೆ ಹೋದಾಗಲೂ ಇದೇ ರೀತಿಯಲ್ಲಿತ್ತು.
ಹಾಂ ಹಾಂ
ಪರಿವರ್ತನೆ ಎಂಬುದು ಮತ್ತೆ ಅದು ಬಂದಂಥದ್ದು.
ಹಾಂ ಮತ್ತೆ ನಾಟಕೀಯ ಅಂಶಗಳು ಬಂದ ಮೇಲೆ.
ಹೌದು ಹೌದು
ಅದಕ್ಕೆ ಇದಿಲ್ಲ.
ಹೌದು ಹೌದು.
ಹಾಂ
ಇದು ನೋಡಿ, ಇದು ಷಣ್ಮುಖ ಸುಬ್ರಾಯ, ಇದು ಪೂರ್ವರಂಗದಲ್ಲಿ ಬರುವಂಥ ಒಂದು ಭಾಗ.
ಆಗ
ಅದು ಕಮ್ಮಟದಲ್ಲಿ ಮಾತ್ರ ಸೀಮಿತ ಆಗಿದೆ. ದ್ರೋಣನ ಪಾತ್ರ,
ದ್ರೋಣ. ಹಾಂ, ಯಕ್ಷಗಾನೀಯವಾಗಿಯೇ ಇರುವ.
ಯಕ್ಷಗಾನಿಯವಾಗಿ ದ್ರೋಣನ ಪಾತ್ರ, ಯಕ್ಷಗಾನಿಯಾಗಿ ಈಶ್ವರನ ಪಾತ್ರ.
ಹ್ಞೂ ಹ್ಞೂ
ಇದನ್ನು ಲೋಕಾರ್ಪಣೆಗೊಳಿಸಿದ್ದು ಪೂಜ್ಯ ಡಾಕ್ಟರ್ ರಾಜಶ್ರೀ ವೀರೇಂದ್ರ ಹೆಗ್ಗಡೆ ಅವರು.
ಹ್ಞೂ ಹ್ಞೂ
ಅವರು ಇದನ್ನು ಒಳಗೆ ಬಂದು ನೋಡಿದ ಕೂಡಲೇ ತುಂಬ ಖುಷಿಪಟ್ಟರು. ಅಂದರೆ ಈ ರೀತಿ ಕಲ್ಪನೆ ನಮಗೆಲ್ಲ ಬರಲಿಲ್ಲ, ಒಳ್ಳೆಯ ಭಾರಿ ಖುಷಿಯಾಯಿತು ಅಂತೇಳಿ ಕೂಡಲೇ ಹದಿನೈದು ಲಕ್ಷ ಪುನಃ ಇದಕ್ಕೆ ಸ್ಯಾಂಕ್ಷನ್ ಮಾಡಿದರು.
ಹಾಂ ಹಾಂ ಹಾಂ
ಅಂದರೆ ಟ್ರಸ್ಟಿಗೆ ಪುನಃ ನಾವು ಜಾಗವನ್ನು ಖರೀದಿಸಿದ್ದೇವೆ ಅಂತ ಐವತ್ತು ಸೆಂಟ್ ಜಾಗ ಒಟ್ಟಿಗ ಟ್ರಸ್ಟಿಗೆ ಮಿನಿಮಮ್ ಒಂದು ಎರಡೂವರೆಯಿಂದ ಮೂರು ಕೋಟಿ ಆಸ್ತಿ ಉಂಟು.
ಒಟ್ಟು ಹ್ಞೂ ಸರ್ಕಾರದಿಂದ ಸಿಕ್ಕಿರುವ ಸಹಾಯ ಐವತ್ತು ಲಕ್ಷ ಮಾತ್ರ.
ಐವತ್ತು ಲಕ್ಷ.
ಉಳಿದನ್ನೆಲ್ಲ ನೀವು ನಿಮ್ಮ ಒಡನಾಟದಲ್ಲಿ.
ಉಳಿದೆಲ್ಲ ಹೊರಗಿಂದ. ಈಗ ಅಂದರೆ ಕೆಲವು ಕಂಪನಿಗಳು ಸಿ ಎಸ್ ಆರ್ ಫಂಡ್ ಕೊಡ್ತಾ ಉಂಟು.
ಹ್ಞೂ
ನಮಗೆ ಕರ್ನಾಟಕ ಬ್ಯಾಂಕ್ ಐದು ಲಕ್ಷ ಮೊದಲು ಕೊಟ್ಟಿದೆ, ಮತ್ತು ಕೆನರಾ ಬ್ಯಾಂಕ್ ಜನರೇಟರ್ ಇತ್ಯಾದಿಯನ್ನು ಕೊಟ್ಟಿದೆ.
ಹ್ಞೂ ಹ್ಞೂ
ಈಗ ಎಮ್ ಆರ್ ಪಿ ಎಲ್ ಸಂಸ್ಥೆ ಶೌಚಾಲಯ ಮತ್ತು ಸೋಲಾರ್ ಇದಕ್ಕೆ ವ್ಯವಸ್ಥೆ ಮಾಡಿದೆ.
ಹ್ಞೂ
ಎನ್ ಎಂ ಪಿ ಎ ಸಂಸ್ಥೆ ಈಗ ನಮಗೆ ಸಪ್ರೇಟ್ ಒಂದು ಹಾಲಿಗೆ ಒಂದು ಅವಕಾಶ ಕೊಟ್ಟಿದೆ.
ಹ್ಞೂ
ಅದು ಕೆಲಸ ಆಗ್ತಾ ಉಂಟು.
ಈ ಶ್ರಮದಲ್ಲಿ ನಿಮಗೆ ತೃಪ್ತಿ ಇದೆಯಾ? ತಗೊಂಡ ಇದರಲ್ಲಿ ಕಷ್ಟ ಅಂತ ಅನ್ನಿಸ್ತದೆಯಾ?
ತುಂಬ ಕಷ್ಟ ಅನಿಸಿದರೂ ಕೂಡ ತುಂಬ ಸಂತೋಷ ಇದೆ. ಆ ತೃಪ್ತಿಯೇ ಬೇರೆ ಅದು. ಯಾಕೋ ಏನೋ ಅಂದರೆ ನಾವು ಕಾರಣರಲ್ಲ, ದೇವರ ಅನುಗ್ರಹ, ಹಿರಿಯರ ಆಶೀರ್ವಾದ, ಕಲಾಪೋಷಕರ ಆಶೀರ್ವಾದ, ಸಹಕಾರ, ಪೂಜ್ಯ ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು, ನಮ್ಮ ಯಜಮಾನರಾದ ಹರ್ಷೇಂದ್ರ ಕುಮಾರ್, ಎಡನೀರು ಶ್ರೀಗಳು, ಇಂಥವರ ಆಶೀರ್ವಾದ ಫಲದಿಂದ ಇದಿಷ್ಟು ಮೇಲೆ ಬಂದಿದೆ.
ಕಾಲದ ಅಗತ್ಯ.
ಸರ್, ಒಂದು ಸಾಮಾನ್ಯವಾಗಿ ವೃತ್ತಿ ಕಲಾವಿದರು ಈ ಥರ ಅಕಾಡೆಮಿಕ್ ಆಗಿ ಯೋಚನೆ ಮಾಡುವವರು ತುಂಬ ಕಡಿಮೆ.
ಕಡಿಮೆ.
ನಿಮ್ಮ ಈ ಯೋಚನೆಯೇ ಬಹಳ ಪ್ರಮುಖವಾದದ್ದು ಮತ್ತು ಆಕರ್ಷಕವಾದದ್ದು. ಸೊ ನಿಮ್ಮ ವೃತ್ತಿ ಜೀವನಕ್ಕೂ ಮತ್ತು ಈ ಅಕಾಡೆಮಿಕ್ ಇದಕ್ಕೂ ಹೇಗೆ ಹೊಂದಾಣಿಕೆ ಹೇಗೆ ಸಾಧ್ಯ? ಯಾಕಂದರೆ ನೀವು ಆರು ತಿಂಗಳು ತಿರುಗಾಟವನ್ನು ಮಾಡಬೇಕು, ಅದು ಕೂಡ ಬೇರೆ ಬೇರೆ ಮೂರು ನಾಲ್ಕು ಜಿಲ್ಲೆಯಲ್ಲಿ ಓಡಾಡಬೇಕು.
ಹೌದು,
ಹೇಗೆ ಅದನ್ನು ಅದಕ್ಕೂ ಮತ್ತೆ ಈ ಟ್ರಸ್ಟ್ನಲ್ಲಿ ಕಾರ್ಯಚಟುವಟಿಕೆಗೂ ಹೇಗೆ ಹೊಂದಾಣಿಕೆ ಹೇಗೆ ಸಾಧ್ಯ? ನನಗೂ ಗೊತ್ತಿರೋ ಹಾಗೆ ನೀವೊಬ್ಬ ಏಕಾಂಗಿಯಾಗಿ ಇಡೀ ಎಲ್ಲವನ್ನು ನಡೆಸ್ತಾ ಇದ್ದವರು.
ನಿರ್ವಹಣೆಯ
ನಮ್ಮ ಧರ್ಮಸ್ಥಳ ಮೇಳದ ಯಕ್ಷಗಾನ ಪ್ರದರ್ಶನ ಕೂಡ ಒಂದು ಪಾರಂಪರಿಕ ರೀತಿಯಲ್ಲೇ ಇದೆ. ಯಾವುದೇ ಹೊಸತನಗಳಿಗೆ ಅವಕಾಶ ಇಲ್ಲ. ಪ್ರಧಾನವಾಗಿ ಸಂದೇಶಗಳು ಕೊಡುವಂಥದ್ದು. ಆದ್ದರಿಂದ ನಾನು ಬಹಳ ತೃಪ್ತಿಯಲ್ಲಿ ಅದರಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ಉಳಿದ ಸಮಯದಲ್ಲಿ ನಾನು ಹೆಚ್ಚಿನ ಪ್ರದರ್ಶನಗಳಿಗೆ ಹೋಗುವುದಿಲ್ಲ, ಕೆಲವು ಪ್ರಧಾನ ಕಾರ್ಯಕ್ರಮಗಳು ಬಿಟ್ಟು. ಯಾಕೆಂದರೆ ನೀವು ಇಂಥ ಹೇಳಿದ ನಮ್ಮ ಮನೋಭಾವನೆಗೂ ಅದಕ್ಕೂ ಹೊಂದಾಣಿಕೆ ಬಾರದುದರಿಂದ ಹೆಚ್ಚಿನ ಪ್ರದರ್ಶನಗಳಿಗೆ ಹೋಗುವುದಿಲ್ಲ. ಉದಾಹರಣೆ, ಒಂದು ಮೈಕ್ ಸಮಸ್ಯೆಗಳು ಹೋದಲ್ಲಿ ವಿಪರೀತ ಎಕ್ಕೋ, ಯಾವುದೇ ಒಂದು ವಿರಳ ಆಗುವುದಿಲ್ಲ, ಈ ರೀತಿಯ ಸಮಸ್ಯೆಗಳು, ಚಂಡೆ ಮೊದಲಿಗೆ ವಿಪರೀತ ಮೈಕ ಕೊಡುವಂಥದ್ದು ಇತ್ತೀಚೆಗಿನ ಇಂಥದ್ದೆಲ್ಲ ನಮಗೆ ನಮ್ಮ ಮನೋಧರ್ಮಕ್ಕೆ ಪ್ರಕಾರ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಹೆಚ್ಚಿನ ಕಾರ್ಯಕ್ರಮಗಳನ್ನು ಬಿಟ್ಟು ನಮ್ಮ ಈ ಪ್ರತಿಷ್ಠಾನದಲ್ಲಿ ಆ ರೀತಿ ಅಧ್ಯಯನ ಹೋಗಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೇನೆ. ನನ್ನ ತಂದೆಯವರ ಯೋಚನೆ ಕೂಡ ಇದೇ ರೀತಿ. ಈಗ ಅಧ್ಯಯನಕ್ಕೆ ಪ್ರ ಪ್ರಧಾನವಾಗಿ ಖಂಡಿಸ್ತಿದ್ರು ಅವರು.
ಅವರು ಹೆಚ್ಚಿನವರು ಎಷ್ಟು ದೊಡ್ಡ ಮನುಷ್ಯರಾದರೂ ಬಿಡಲಿಲ್ಲ, ಅವರ ತಪ್ಪುಗಳಿದ್ದರೆ ಅದನ್ನು ವಿರೋಧಿಸಿದವರೇ. ಅದು ಹಾಗಲ್ಲ ಹೀಗೆ ಅಂತ ಡೈರೆಕ್ಟ್ ಹೇಳ್ತಿದ್ರು. ಶೇಣಿಯವರಿಗೂ ಕೂಡ ನನ್ನ ತಂದೆಯವರು, ತಂದೆಯವರ ಭಾವ ದೇಶಮಂಗಲ ಕೃಷ್ಣ ಕಾರಂತರಂತ ಅವರು ಜೊತೆಯಾಗಿದ್ದವರು ಸಾಹಿತ್ಯ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲೂ ಕೂಡ. ಅವರಿಬ್ಬರು ಕೂಡ ಯಕ್ಷಗಾನದಲ್ಲಿ ಏನು ತಪ್ಪಿದ್ರು, ಯಾರೊಬ್ಬರು ಹಿರಿಯ ಅರ್ಥಧಾರಿ ತಪ್ಪಿದರು ಅದನ್ನು ಹೇಳುವಷ್ಟು ಅವರಿಗೆ ಧೈರ್ಯ ಇತ್ತು. ಆ ಮನೋಧರ್ಮಿಗೆ ನನ್ನಲ್ಲಿ ಸೇರಿಕೊಂಡಿದೆ ಅಂತ ಹೇಳಬೇಕಷ್ಟೆ. ಎಲ್ಲವೂ ನಾವೊಂದು ನಿಮಿತ್ತ ಮಾತ್ರ, ದೇವರು ನಡೆಸ್ತಾ ಇದ್ದಾರೆ.
ಅಲ್ಲ, ನಿಮ್ಮ ಈ ಮೇಳದ ತಿರುಗಾಟಕ್ಕೆ ನೀವು ಹೋದಾಗ ಎಲ್ಲಿಯ ನಿರ್ವಹಣೆ?
ತಿರುಗಾಟದಲ್ಲಿ ಪರ್ಮನೆಂಟ್ ಕ್ಯಾಂಪಲ್ಲಿ ಇರುವುದಿಲ್ಲ. ಅಂದರೆ ನಾನು ಎರಡು ದಿವಸ ಮೂರು ದಿವಸಕ್ಕೊಮ್ಮೆ ಒಂದು ದೂರ ಆದರೆ ಬರ್ತೇನೆ.
ಹಾಂ,
ಮತ್ತು ಇಲ್ಲಿ ಮನೆಯವರು ಇದನ್ನು ಚೆನ್ನಾಗಿ ನೋಡಿಕೊಳ್ತಾರೆ.
ನೋಡ್ಕೊಳ್ತಾರೆ.
ವಿಸಿಟರ್ಸ್ಗಳಿಗೆ ನಾವು ಮೊದಲೇ ಸೂಚನೆ ಕೊಟ್ಟಿದ್ದೇವೆ, ಫೋನ್ ಮಾಡಿ ಬನ್ನಿ ಅಂತೇಳಿ. ಬರುವವರು ಮೊದಲೇ ಸಂಪರ್ಕಿಸಿಯೇ ಬರ್ತಾರೆ ಹೆಚ್ಚಿನವರು.
ಹಾಗೆ ಈಗಿನ ತಲೆಮಾರಿನ ತೆಂಕುತಿಟ್ಟಿನ ಕಲಾವಿದರು ಇದನ್ನೆಲ್ಲ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ ಅಂತ ನಿಮಗೆ ಅನ್ಸುತ್ತಾ? ಬಂದಿದ್ದಾರಾ, ಬರ್ತಾರಾ?
ಖಂಡಿತ ಬರ್ತಾ ಇದ್ದಾರೆ. ವೃತ್ತಿಪರ ಕಲಾವಿದರು ಸ್ವಲ್ಪ ಕಡಿಮೆ,
ಹ್ಞೂ ಹ್ಞೂ
ಅದೀಗ ಕೆಲವು ವಿಷಯಗಳನ್ನು ಹೇಳುವ ವಿಷಯವೂ ಅಲ್ಲ.
ಹೌದು, ಸರಿ ಸರಿ.
ಹಾಗೆಂತ ಕಾಲೇಜು ವಿದ್ಯಾರ್ಥಿಗಳು, ಹವ್ಯಾಸಿ ವಲಯವು ಹೆಚ್ಚಿನವರು ಇಲ್ಲಿ ಸಂಪರ್ಕ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿ ಕಳೆದ ವರ್ಷ ಸಿರಿಬಾಗಿಲು ಯಕ್ಷವೈಭವ ಅಂತ ಮಾಡಿದೆವು. ಮೂವತ್ತ ಇಪ್ಪತ್ತಾರು ಯಕ್ಷಗಾನ ಟೀಮ್ಗಳು ಇಲ್ಲಿ ಪ್ರದರ್ಶನ ಮಾಡಿತ್ತು.
ಹ್ಞೂ
ಬಡಗಿನ ನಾಲ್ಕು ಟೀಮ್ ಇತ್ತು.
ಹ್ಞೂ ಹ್ಞೂ
ಅದು ಈ ವರ್ಷವೂ ಮಾಡುವ ಯೋಚನೆ ಇತ್ತು, ಆಗಲಿಲ್ಲ. ನೀವು ಮುಂದಿನ ಸಲ ಅದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ತಾ ಇದ್ದೇವೆ. ನಿರಂತರ ಯಕ್ಷಗಾನ ಒಂದು ಎರಡು ನಾಲ್ಕೈದು ದಿವಸ, ತೆಂಕು ಬಡಗು ಭೇದವಿಲ್ಲದೆ.
ಹ್ಞೂ ಹ್ಞೂ ಇದೆ
ಆಗ ಕಲಾವಿದರಿಗಳಿಗೊಂದು ಇಲ್ಲಿ ಬಂದಾಗ ಆಗ್ತದೆ.
ಒಂದಾಗೂ ಆಗುತ್ತೆ, ನೋಡಿದಾಗ ಆಗುತ್ತೆ,
ಅಧ್ಯಯನಕ್ಕಾಗಿ ತುಂಬ ಜನ ಬರ್ತಾ ಇದ್ದಾರೆ, ಕಾಲೇಜು ಮಕ್ಕಳು ಹಾಗೆ ಹೀಗೆಲ್ಲ. ಅಂಥ ಸಂದರ್ಭದಲ್ಲಿ ನಾನು ಕರ್ಗಲ್ ವಿಶ್ವೇಶ್ವರ ಭಟ್ರು ಇಂಥ ಯಾರೋ ಹಿರಿಯರನ್ನು ಆಹ್ವಾನಿಸ್ತೇನೆ, ಅವರಿಗೆ ಸಂಪೂರ್ಣ ಮಾಹಿತಿ ಕೊಡಲಿಕ್ಕೆ.
ಮಾಹಿತಿ ಕೊಡಲಿಕ್ಕೆ.
ಎಲ್ಲವೂ ಒಬ್ಬನಿಂದಲೇ ಆಗೋದಿಲ್ಲ ಅಲ್ಲಿಗೆ.
ಹ್ಞೂ ಹ್ಞೂ
ಬೇರೆ
ಪರ್ಟಿಕ್ಯುಲರ್ ಆಗಿ ಏನಾದರೂ ಪರ್ಟಿಕ್ಯುಲರ್ ಆಗಿ ಏನಾದರೂ ಕೇಳೋಕ್ಕಿದ್ದ?
ಬೇರೆ ಯಾವ್ದಾದ್ರು ಇದ್ರೆ ಕೇಳಿ ನೋಡಿ, ಮತ್ತೆ ಟೈಮ್ ಆಗ್ತದೆ.
ಹ್ಞೂ ಹ್ಞೂ ಪರ್ಟಿಕ್ಯುಲರ್ ಅಂತಿಲ್ಲ. ಓಕೆ.
ಅಲ್ಲ,
ಇದೇ ರೀತಿ ಬಡಗುತಿಟ್ಟಿನ ಒಂದು ಮ್ಯೂಸಿಯಮ್ಮು ಮಾಡಬೇಕೆಂಬ ಆಸೆ ಉಂಟು, ದೇವರು ನಡೆಸಿಕೊಡ್ಬೇಕು.
ಹ್ಞೂ
ಈಗಾಗಲೇ ತೆಂಕುತಿಟ್ಟಿನ ಮ್ಯೂಸಿಯಮಿಗೆ ಮೂವತ್ತೈದು ಲಕ್ಷದವರೆಗೆ ಬಂದಿದೆ ಖರ್ಚು. ಈಗ ಪ್ರತಿಷ್ಠಾನಕ್ಕೆ ಸಾಧಾರಣ ಎರಡು ಕೋಟಿಯವರೆಗಿನ ವಿನಿಯೋಗ ಆಗಿದೆ ಇಲ್ಲಿ. ಹೇಗೆ ಬಂತು ಎಂಬುದು ಗೊತ್ತಿಲ್ಲ.
ಚೌಕಿ ಮನೆಯ ಇದು ಕೂಡ ಬಹಳ ಅಚ್ಚುಕಟ್ಟಾಗಿ.
ದಶಾವತಾರ ಮೇಳಗಳಲ್ಲಿ ಚೌಕಿ ಸಿಸ್ಟಮ್ ಇದೇ ರೀತಿ ಇರಬೇಕು ಅಂತ ಇತ್ತು ಹಿಂದೆ. ಈಗ ಸಣ್ಣ ಸಣ್ಣ ಪರಿವರ್ತನೆಗಳು ತುಂಬ ಬಂದಿದೆ.
ಭಾಗವತ್ರೆ, ಇಷ್ಟೊತ್ತು ನಮ್ಮ ಜೊತೆಗೆ ಇದ್ದು ತಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟರಿ ಮತ್ತು ತೆಂಕುತಿಟ್ಟಿನ ಅನೇಕ ವಿಷಯಗಳನ್ನು ತಿಳಿಸಿಕೊಟ್ಟಿದ್ದೀರಿ. ನೀವು ಮಾಡ್ತಾ ಇರುವ ಈ ಕೆಲಸ ನಾನು ಅಂದ್ಕೋತೇನೆ ಒಂದು ವಿಶ್ವವಿದ್ಯಾನಿಲಯ ಮಾಡ್ತಾ ಇರುವ ಕೆಲಸ ಅಂತ. ಇದನ್ನು ವೈಯಕ್ತಿಕ ಆಸಕ್ತಿಯ ಆಧಾರದಲ್ಲಿ ಬೆಳೆಸಿದ್ದೀರಿ. ನಮಗೂ ಹಾಗೆ ನಿಮಗೆ ಯಾವ ರೀತಿಯಲ್ಲಿ ಸಹಕರಿಸಬೇಕು, ಪ್ರೋತ್ಸಾಹಿಸಬೇಕು ಅನ್ನೋದು ಇನ್ನೂ ಯೋಚನೆ ಮಾಡಬೇಕು. ಈ ಎಲ್ಲ ಕಾರಣಕ್ಕೆ ತಮಗೆ ನಮ್ಮೆಲ್ಲ ಕಲಾವಿದರ ಪರವಾಗಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ನಿಮ್ಮೆಲ್ಲರ ಆಗಮನದಿಂದ ತುಂಬ ಸಂತೋಷವಾಯಿತು. ಈ ಸಾಂಸ್ಕೃತಿಕ ಭವನ, ಸಾಂಸ್ಕೃತಿಕ ದೇಗುಲ ಅಂತಲೇ ಹೇಳ್ಬೋದು, ಇದು ಪವಿತ್ರ ಆಯಿತು ಅಂತ ಹೇಳ್ತೇನೆ.
ಹಾಂ,
ಧನ್ಯವಾದ ಎಲ್ಲರಿಗೆ.
ರವಿ ಮಡೋಡಿಯವರು ಬಹಳ ಆಸಕ್ತಿ ವಹಿಸಿ ಬೆಂಗಳೂರಿಂದ ನಿದ್ದೆ ಬಿಟ್ಟು ಬಂದು ಇದನ್ನೆಲ್ಲ ಸಾರ್ವಜನಿಕರಿಗೆ ತೆರೆದಿಡಬೇಕು ಅನ್ನೋದೇ ಅವರ ಅಭಿಲಾಷೆ ಆಗಿದೆ. ಹಾಗೆ ಇದನ್ನು ನೋಡಿದವರು ಅನೇಕರು ಉತ್ತೇಜನಗೊಂಡು ಅಲ್ಲಲ್ಲಿ ಈ ಥರದ ಕೆಲಸಗಳು ನಡೀತಾ ಹೋದರೆ ಪ್ರಾಯಶಃ ಯಕ್ಷಗಾನವನ್ನು ಜೀವಂತವಾಗಿ ಮುಂದಿನ ತಲೆಮಾರಿಗೆ ದಾಟಿಸೋದಕ್ಕೆ ಒಂದು ದಾರಿ ಆಗ್ಬೋದು. ಈಗಾಗಲೇ ಅನೇಕ ಕಡೆಗಳಲ್ಲಿ ಕುಂದಾಪುರದ ಒಂದು ಕಾಲೇಜಿನಲ್ಲಿ, ಭಂಡಾರ್ಕರ್ಸ್ ಕಾಲೇಜಿನಲ್ಲಿ ಒಂದು ಮ್ಯೂಸಿಯಮನ್ನು ಮಾಡಿದ್ದಾರೆ. ಬೇರೆ ಬೇರೆ ಕೇಂದ್ರಗಳು, ಕೆರೆಮನೆ ಕೇಂದ್ರದಲ್ಲಿ ಈ ಥರದ್ದು ಪ್ರತಿಮೆಗಳಿಲ್ಲದಿದ್ದರೂ ಅದನ್ನು ಬಯಲಲ್ಲಿ ಅನೇಕ ಪ್ರತಿಮೆಗಳನ್ನು ಇಟ್ಟಿದ್ದಾರೆ.
ಹೌದು
ಇಂಥ ಕೆಲಸಗಳಾಗ್ತಾ ಇದೆ. ಹಾಗಾಗಿ ಶೈಕ್ಷಣಿಕವಾಗಿ ಒಂದಿಷ್ಟು ಯಕ್ಷಗಾನ ತೆರೆಕೊಂಡ್ರೆ ಆಸಕ್ತರಿಗೆ ಕಲಿಯೋದಕ್ಕೆ ಅವಕಾಶ ಆಗುತ್ತೆ ಅನ್ನುವ ಭರವಸೆ ಜೊತೆಗೆ ಎಲ್ಲರಿಗೂ ನಮಸ್ಕರಿಸ್ತಾ ಇದ್ದೇನೆ.
ಹೌದು. ಯಕ್ಷಗಾನ ಜೊತೆಗೆ ನಾವಿಲ್ಲಿ ವೈದ್ಯಕೀಯ ಶಿಬಿರಗಳು ಮಾಡ್ತೇವೆ ಮೂರ್ನಾಲ್ಕು ವರ್ಷದಿಂದ.
ಹಾಂ ಹಾಂ
ಅಂದರೆ ಸಾರ್ವಜನಿಕರನ್ನು ಆದಷ್ಟು ಇನ್ವಾಲ್ವ್ಮೆಂಟ್ ಮಾಡಬೇಕೆಂಬ ಉದ್ದೇಶದಿಂದ ವೈದ್ಯಕೀಯ ಶಿಬಿರ, ಸಂಗೀತ, ಸಾಹಿತ್ಯ ಸಮ್ಮೇಳನಗಳು, ಕನ್ನಡದ
ಒಳಗೊಳ್ಳೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ಪುಸ್ತಕ ಪ್ರಕಾಶನ ಮಾಡಿದ್ದೇವೆ ತುಂಬ.
ಹ್ಞೂ
ಇಂಥ ಹಲವು ಚಟುವಟಿಕೆಗಳು ದೇವರು ಮಾಡಿಸ್ತಾ ಇದ್ದಾರೆ.
ಪ್ರಸಂಗ ಹೇಳಿದರು, ಪ್ರಸಂಗ ರಚನಾ ಕಮ್ಮಟ.
ಬಹಳ ಧನ್ಯವಾದಗಳು.
ನಿಮಗೆಲ್ಲರಿಗೂ ಧನ್ಯವಾದಗಳು.